ಶೋಭಾನವ. ದೇಶದ ಮ್ಯಾಲ ಇರಲೆವ ಶೋಭಾನವ. ನಾ ಬೇಡಿಕೊಂಡ ಕುಂಕುಮ ಕುಂಕುಮ ಎಂಬುದು ಪೆಣ್ಣಿನ ರಾಶವು ಪಾಲಿಸೋ ಮುತ್ತೈದೆತನವ. ಶ್ರೀಯನ್ನ ಜನನೆ ಪಾಲಿಸೋ ಮುತ್ತೈದೆತನವ.
ಪಾಲಿಸು ಮುತ್ತೈದೆತನವ.
ನಾ ಬೇಡಿಕೊಂಡ ಮುಗತಿಯ ಮುಗತಿ ಎಂಬುದು ಮುತ್ತಿನ ರಾಶವು ಪಾಲಿಸೋ ಮುತ್ತೈದೆತನವ. ಶ್ರೀಯನ್ನ ಜನನೆ ಪಾಲಿಸೋ ಮುತ್ತೈದೆತನವ.
ಪಾಲಿಸು ಮುತ್ತೈದೆತನವ.
ನಾ ಬೇಡಿಕೊಂಡ ಹಸರು ಬಳಿಯ ಹಸರು ಬಳಿ ಎಂಬುದು ರೊಕ್ಕದ ರಾಶವು ಪಾಲಿಸೋ ಮುತ್ತೈದೆತನವ. ಶ್ರೀಯನ್ನ ಜನನೆ ಪಾಲಿಸೋ ಮುತ್ತೈದೆತನವ.
ಪಾಲಿಸು ಮುತ್ತೈದೆತನವ.
ನಾ ಬೇಡಿಕೊಂಡ ಕರಮನಿಯ ಕರಮನ ಎಂಬುದು ಚಿನ್ನದ ರಾಶವು ಪಾಲಿಸೋ ಮುತ್ತೈದೆತನವ. ಶ್ರೀಯನ್ನ ಜನನೆ ಪಾಲಿಸೋ ಮುತ್ತೈದೆತನವ.
ಪಾಲಿಸು ಮುತ್ತೈದೆತನವ.
ನಾ ಬೇಡಿಕೊಂಡ ಕಾಲುಂಗರಾಶ ಕಾಲುಂಗರಂಬುದು ಬೆಳ್ಳಿ ರಾಶವು ಪಾಲಿಸೋ ಮುತ್ತೈದೆತನವ. ಶ್ರೀಯನ್ನ ಜನನೆ ಪಾಲಿಸೋ ಮುತ್ತೈದೆತನವ.
ಪಾಲಿಸು ಮುತ್ತೈದೆತನವ.
ನಾ ಬೇಡಿಕೊಂಡ ಗಂಡಿಯ ಗಂಡಿ ಎಂಬುದು ಕೊಂಡದ ರಾಶವು ಪಾಲಿಸೋ ಮುತ್ತೈದೆತನವ. ಶ್ರೀಯನ್ನ ಜನನೆ ಪಾಲಿಸೋ ಮುತ್ತೈದೆತನವ.
ಪಾಲಿಸು ಮುತ್ತೈದೆತನವ.
ಹೂವಿಗೂ ಮುಂದೆ ಕಾಯಿಗೆ ಮುಂದೆ ಎಲ್ಲಕ್ಕೂ ಮೆಲ್ಲ ಗಡವಾಡ ಎಲ್ಲಕ್ಕೂ ಮೇಲೆ ಗಡವಾಡ ಪದ ನೀವು ಬರೀ ಲಿಂಗದ ಪೂಜೆಕಾಯ್.
ಲಿಂಗದ ಪೂಜೆಗ.
ಬೆಳ್ಳಂದ ತೊಟ್ಟಾರ ಬೆಳ್ಳಂದ ತೊಟ್ಟಾರ ಬೆಳ್ಳಿಯಾವಿ ಮೆಟ್ಯಾರ ಬೆಳ್ಳಿಯಾವಿ ಮೆಟ್ಟದ ಸಂಗ ಪದ ನೀವು ಬರೀ ಲಿಂಗದ ಪೂಜೆಕ.
ಲಿಂಗದ ಪೂಜೆಗ.
ಕೆಂಪಂದ ಊಟಾರ ಕೆಂಪಂದ ತೊಟ್ಟಾರ ಕೆಂಪ ಕಿರೀಟ ಹಾಕ್ಯಾರ. ಕೆಂಪ ಕಿರೀಟ ಹಾಕ್ಯಾರ ಸಂಗಪ್ಪ ನೀವು ಬರೀ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ಕುರಚದ ಮೇಲೆ ಕುಂತಾರ, ಕುರುಕುಲು ನಗತಾರ, ಆಶೀರ್ವಾದ ಕಾಯ ಕೊಡತಾರ. ಆಶೀರ್ವಾದ ಕಾಯ ಕೊಡತಾರ ಸಂಗಪ್ಪ ನೀವು ಬರೀ ಲಿಂಗದ ಪೂಜೆಕ.
ನೀವು ಬರ್ರಿ ಲಿಂಗದ ಪೂಜೆಕ.
ಅತ್ಯಂತ ಸುಮಧುರವಾಗಿ ಸೋಬಾನೆ ಪದಗಳನ್ನ ಹಾಡಿರುವಂತಹ ಶ್ರೀ ಸಂಗಮೇಶ್ವರ ಜಾನಪದ ಮಹಿಳಾ ಸಂಘದ ಕಲಾವಿದರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ನೀಡ್ತಾ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇವೆ. ಈ ಕಲಾ ತಂಡಕ್ಕೆ ಶ್ರೀಯುತ ಹನುಮಂತ್ ಶಿರಹಟ್ಟಿ ಮಾನ್ಯ ತಹಸೀಲ್ದಾರರು ಬೈಲಹೊಂಗಲ ಇವರು ಆಗಮಿಸಿ ಆ ಕಲಾ ತಂಡಕ್ಕೆ ಸ್ಮರಣಿಕೆಯನ್ನ ಹಾಗೂ ಪ್ರಮಾಣ ಪತ್ರವನ್ನ ವಿತರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ ಸರ್. ಜಾನ ಜಾನೆಯರ ಬಾಯಿಯಿಂದ ಬಾಯಿಗೆ ಹರಿದು ಬಂದಂತಹ ಪದವೇ ಜಾನಪದ ಸಾಹಿತ್ಯವಾಗಿ ಹೊರಹೊಮ್ಮುತ್ತದೆ. ಅಂತಹ ಜಾನಪದ ಮೂಲ ಜಾನಪದ ಗೀತೆಗಳು ನಶಿಸಿ ಹೋಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಮೂಲ ಜಾನಪದ ಕಲಾ ಪ್ರಕೃತಿಯಾಗಿರುವಂತಹ ಸೋಬಾನೆ ಪದಗಳನ್ನ ಅತ್ಯಂತ ಸುಶ್ರಾವ್ಯವಾಗಿ ಹಾಡಿರುವಂತಹ ಈ ತಂಡಕ್ಕೆ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಈ ಮೊದಲ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮದ ಮುಂದಿನ ಕಲಾ ತಂಡವನ್ನ ವೇದಿಕೆಯತ್ತ ಬರಮಾಡಿಕೊಳ್ಳೋಣ. ಶ್ರೀಮತಿ ಯಲ್ಲವ್ವ ಶೆಟ್ಟರ್ ಹಾಗೂ ತಂಡದವರಿಂದ ಜಾನಪದ ಗೀತೆಗಳು ಭವ್ಯ ವೇದಿಕೆಯ ಮೇಲೆ ಶ್ರೀಮತಿ ಯಲ್ಲವ್ವ ಶೆಟ್ಟರ್ ಹಾಗೂ ಕಲಾ ತಂಡದ ಜಾನಪದ ಗೀತೆಗಳನ್ನ ಆಲಿಸುವಂತಹ ಸಮಯ. ಜಿಲ್ಲಾಡಳಿತ ಬೆಳಗಾವಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಉತ್ಸವವನ್ನ ಅತ್ಯಂತ ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದಾರೆ. ಈ ಉತ್ಸವಕ್ಕೆ ಆಗಮಿಸಿದಂತ ಎಲ್ಲ ಕಲಾಭಿಮಾನಿಗಳಿಗೂ, ಎಲ್ಲ ಅಧಿಕಾರಿ ವರ್ಗದವರಿಗೂ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ತಯಾರಿಯಲ್ಲಿರಬೇಕಾದಂತಹ ಮುಂದಿನ ತಂಡದವರು ಸನಾದಿ ಅಪ್ಪಣ್ಣ ಕಲಾಕಾರ ಸಂಘದ ಕಲಾವಿದರು ಶಹನಾಯಿ ವಾದನಕ್ಕಾಗಿ ತಯಾರಿಯಲ್ಲಿರಬೇಕು. ಎಲ್ಲ ಕಲಾ ತಂಡದವರ ಗಮನಕ್ಕೆ, ತಾವು ಇಲ್ಲಿ ಇದ್ದೀರಾ ಅನ್ನುವಂತಹ ಹಾಜರಾತಿಯನ್ನ ನಮ್ಮ ಹತ್ತಿರ ಒಪ್ಪಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಜಾನಪದ ಗೀತೆಯ ನಂತರ ಶಹನಾಯಿಯ ಕಲಾವಿದರು ಸನಾದಿ ಅಪ್ಪಣ್ಣ ಕಲಾಕಾರ ಸಂಘದ ಕಲಾವಿದರು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಿ ತಯಾರಿಯಲ್ಲಿರಬೇಕು. ಸನಾದಿ ಅಪ್ಪಣ್ಣ ಕಲಾಕಾರ ಸಂಘ. ಇದೀಗ ವೇದಿಕೆ ಮೇಲೆ ಶ್ರೀಮತಿ ಯಲ್ಲವ್ವ ಶೆಟ್ಟರ್ ಹಾಗೂ ತಂಡದವರು ಜಾನಪದ ಗೀತೆಗಳನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಕಿತ್ತೂರ ಚೆನ್ನಮ್ಮನ ಹಾಡ ಹಾಡ ತೇರಿ ಚಿತ್ತಗೊಟ್ಟ ನೀವು ಕೇಳರವ್ವ, ಚಿತ್ತಗೊಟ್ಟ ನೀವು ಕೇಳರವ್ವ. ಕಿತ್ತೂರ ಚೆನ್ನಮ್ಮನ ಹಾಡ ಕೇಳವರೆಲ್ಲ ಹೊಲದಾಗಿನ ಕೆಲಸ ಮರತೀರವ್ವ, ಹೊಲದಾಗಿನ ಕೆಲಸ ಮರತೀರವ್ವ.
ಹೊಲದಾಗಿನ ಕೆಲಸ ಮರತೀರವ್ವ.
ಕಿತ್ತೂರ ಚೆನ್ನಮ್ಮನ ಹಾಡ ಕೇಳವರೆಲ್ಲ ಮಣಿಯಾಗಿನ ಕೆಲಸ ಮರತೀರವ್ವ, ಮಣಿಯಾಗಿನ ಕೆಲಸ ಮರತೀರವ್ವ.
ಮನೆಯಾಗಿನ ಕೆಲಸ ಮರತೀರವ್ವ.
ಕಂಚಿನ ಭರಣ್ಯಾಗ ಕಟ್ಟಿ ಇಟ್ಟಂತಾಡು ಬಿಚ್ಚಿ ಹಾಡ ತೇವ್ರಿ ಕೇಳರವ್ವ, ಬಿಚ್ಚಿ ಹಾಡ ತೇವ್ರಿ ಕೇಳರವ್ವ.
ಹಾಡ ದೇವ್ರಿ ಕೇಳರವ್ವ.
ಮುತ್ತಿನ ಭರಣ್ಯಾಗ ಮುಚ್ಚಿ ಇಟ್ಟಂತಾಡು ಹಾಡಿ ಹೇಳ ತೇವ್ರಿ ಕೇಳರವ್ವ, ಹಾಡಿ ಹೇಳ ತೇವ್ರಿ ಕೇಳರವ್ವ.
ಹಾಡಿ ಹೇಳ ದೇವ್ರಿ ಕೇಳರವ್ವ.
ಯಾವ ದೇಶದವರ ಯಾವ ದಿಕ್ಕಿನವರ ಕೆಂಪ ಮಾರ್ಯಾವ್ರ ಪೀರಂಗ್ಯಾರ, ಕೆಂಪ ಮಾರ್ಯಾವ್ರ ಪೀರಂಗ್ಯಾರ.
ಕೆಂಪ ಮಾರ್ಯಾವ್ರ ಪೀರಂಗ್ಯಾರ.
ಕೆಂಪಾಣಿ ಮಾರವ್ರ ಪೀರಂಗಿ ಕುಲದವರ ವಾಡೆ ಡೇರೇವ ಹೊಡೆದಾರಲ್ಲ, ವಾಡೆ ಡೇರೇವ ಹೊಡೆದಾರಲ್ಲ.
ವಾಡೆ ಬೇರೇವ ಹೊಡೆದಾರಲ್ಲ.
ಯಾವ ದೇಶದವರ ಯಾವ ದಿಕ್ಕಿನವರ ಇಲ್ಲಿಗೆ ಬಂದ ಕಾರುಣ್ಯಲ, ಇಲ್ಲಿಗೆ ಬಂದ ಕಾರುಣ್ಯಲ.
ಇಲ್ಲಿಗೆ ಬಂದ ಕಾರುಣ್ಯಳ.
ಇವ ದೇಶದವರ ಇವ ದಿಕ್ಕಿನವರ ಚೂಟದ ವ್ಯಾಪಾರಕ ಬಂದೇವವ್ವ, ಚೋಟದ ವ್ಯಾಪಾರಕ ಬಂದೇವವ್ವ.
ವ್ಯಾಪಾರಕ ಬಂದೇವವ್ವ.
ಬಂದ್ರಾಕ ಬರವಲ್ರಿ, ಇದ್ರಾಕ ಇರವಲ್ರಿ, ಊಟ ಮಾಡಿಕೊಂಡ ಹೋಗಾರಯ್ಯ, ಊಟ ಮಾಡಿಕೊಂಡ ಹೋಗಾರಯ್ಯ.
ಊಟ ಮಾಡಿಕೊಂಡ ಹೋಗರವ್ವ.
ಊಟ ಮಾಡಿ ಬಂದಿಲ್ಲ, ಜಳಕಕ್ಕೆ ನಾವು ಬಂದಿಲ್ಲ, ಉತ್ತೂರಡೇವ ಗೆದೆಯ ಬಂದೇವ, ಕಿತ್ತೂರಡೇವ ಗೆದೆಯ ಬಂದೇವ.
ಕಿತ್ತೂರಾಡೇವ ಗೆಳೆಯ ಬಂದೇವ.
ಯಾವ ಜಾವರ ಕುದುರೆ ಏರಾಳ ಚನ್ನಮ್ಮ ಬಾಳ ಬಂದೂಕ ಬಗಲಿಗೆ, ಬಾರಿನ ಬಂದೂಕ ಬಗಲಿಗೆ,
ಬಾರಿ ಬಂದು ಕಾಬಗಲಿಗೆ.
ಬಾರಿನ ಬಂದೂಕ ಬಗಲಿಗೆ ಚನ್ನಮ್ಮ ಗಂಡನ ಚೌಟ್ರಿಗೆ ಹೋದಾಳಲ್ಲ, ಗಂಡನ ಚೌಟ್ರಿಗೆ ಹೋದಾಳಲ್ಲ.
ಗಂಡನ ಚೌಟ್ರಿಗೆ ಹೋದಾಳಲ್ಲ.
ಗಂಡನ ಚೌಟ್ರಿಗೆ ಹೋದಾಳ ಚನ್ನಮ್ಮ ಮಹಾದುಃಖ ಮಾಡಿ ಅಳತಾಳಲ್ಲ, ಮಹಾದುಃಖ ಮಾಡಿ ಅಳತಾಳಲ್ಲ.
ಮಹಾದುಃಖ ಮಾಡಿ ಅಳ್ತಾಳಲ್ಲ.
ಚೇಹುಚ್ಚಿ ಚನ್ನಮ್ಮ ಮಹಾದುಃಖ ಮಾಡಳಕಿ ಇಲ್ಲಿಗೆ ಬಂದ ಕಾರುಣ್ಯಳ, ಇಲ್ಲಿಗೆ ಬಂದ ಕಾರುಣ್ಯಳ.
ಇಲ್ಲಿಗೆ ಬಂದ ಕಾರುಣ್ಯಳ.
ಯಾವ ದೇಶದವರ ಯಾವ ದಿಕ್ಕಿನವರ ಕೆಂಪ ಮಾರ್ಯಾವ್ರ ಪೀರಂಗ್ಯಾರ, ಕೆಂಪ ಮಾರ್ಯಾವ್ರ ಪೀರಂಗ್ಯಾರ.
ಕೆಂಪ ಮಾರ್ಯಾವ್ರ ಪೀರಂಗ್ಯಾರ.
ಕೆಂಪಾನಿ ಮಾರ್ಯವ್ರ ಕುಲದವರ ವಾಡೆ ಬೇರೆವ ಹೊಡೆದಾರಯ್ಯ, ವಾಡೆ ಬೇರೆವ ಹೊಡೆದಾರಯ್ಯ.
ವಾಡೆ ಬೇರೆವ ಹೊಡೆದಾರಲ್ಲ.
ಬಂದ್ರ್ಯಾಕ ಬರವಲ್ರು, ಇದ್ರ್ಯಾಕ ಇರವಲ್ರು, ಊಟ ಮಾಡಿ ಕಾಳ ಹೋಗ, ಊಟ ಮಾಡಿ ಕಾಳ ಹೋಗ.
ಊಟ ಮಾಡಿ ಕಾಳ ಹೋಗ.
ಊಟಕ್ಕವರು ಬಂದಿಲ್ಲಂತ, ಜಳಕಕ್ಕವರು ಬಂದಿಲ್ಲಂತ, ಕಿತ್ತೂರಡೆವ ಗೆದೆಯ ಬಂದಾರ, ಕಿತ್ತೂರಡೆವ ಗೆದೆಯ ಬಂದಾರ.
ವಾಡೆವ ಗೆದೆಯ ಬಂದಾರ.
ನಾ ಸತ್ತರೆ ನಾಲ್ಕು ಒಡೆತೇನು ಆಗಿಲ್ಲ, ಹೆಂಗಾರ ಮಾಡಿ ಗೆದೆಯ ಹೋಗ, ಹೆಂಗಾರ ಮಾಡಿ ಗೆದೆಯ ಹೋಗ.
ಹೆಂಗಾರ ಮಾಡಿ ಗೆದೆಯ ಹೋಗ.
ಉಟ್ಟ ಸಿರಿಯ ಕಳೆಯ ತೊಟ್ಟ ಕುಬಸ ಕಳೆಯ ಬಳಿತದ ದಾರ ಕಟಿಗೋಲ, ಬಳಿತದ ದಾರ ಕಟಿಗೋಲ.
ಬಳಿತದ ದಾರ ಕಟ್ಟಿಗೊಳ.
ಉಕ್ಕಿನಂಗಿಯ ರಂಗ ಶಿಶಿನ ಕಟ್ಟಿಗೆಯಾಗ ಬಾರಿನ ಬಂದೂಕ ಬಾಗಲಿಗೆ, ಬಾರಿನ ಬಂದೂಕ ಬಾಗಲಿಗೆ,
ಬಾರಿ ಬಂದೂಕ ಬಗಲಿಗೆ.
ಬಾರಿನ ಬಂದೂಕ ಬಗಲಿಗೆ ಚನ್ನಮ್ಮ ವಾಡೆ ತಲಬಾಗಲಿಗೆ ನಿಂತಾಳಲ್ಲ, ವಾಡೆ ತಲಬಾಗಲಿಗೆ ನಿಂತಾಳಲ್ಲ.
ವಾಡೆ ತಲಿಬಾಗಿಲಿಗೆ ನಿಂತಾಳಲ್ಲ.
ಒಂದಗುಂಡ ಬಿಟ್ಟಾರ ಎಡಗುಂಡ ಬಿಟ್ಟಾರ, ಉಕ್ಕಿನಂಗ್ಯಾಗ ನಾಟಲಿಲ್ಲ, ಉಕ್ಕಿನಂಗ್ಯಾಗ ನಾಟಲಿಲ್ಲ.
ಉಕ್ಕಿನಂಗ್ಯಾಗ ನಾಟಲಿಲ್ಲ.
ನೀವಾರ ಗಂಡಸರಯ್ಯ, ನಾನಾರ ಹೆಂಗಸರಿ, ನಾನಾರ ಬಿಡತೇನಿ ನಿಲ್ಲ ಸರಯ್ಯ, ನಾನಾರ ಬಿಡತೇನಿ ನಿಲ್ಲ ಸರಯ್ಯ.
ನಾನಾರ ಬಿಡತೇನಿ ನಿಲ್ಲ ಸರಯ್ಯ.
ಒಂದಗುಂಡ ಬಿಟ್ಟಾಳ ಎಡಗುಂಡ ಬಿಟ್ಟಾಳ, ಬಾಯಿಲಿ ಗಂಡ ಕೆಡೆಯಾಳಲ್ಲ, ದಾರಿಲಿ ಗಂಡ ಕೆಡೆಯಾಳಲ್ಲ.
ದಾರಿಗೆ ಗಂಡ ಗೆಳೆಯಾಳಲ್ಲ.
ದಾರಿಲಿ ಗಂಡ ಕೆಡೆಯಾಳ ಚಾನಮ್ಮ ರಗತದ ಕಾವಲಿ ಹರಿಶಾಳಲ್ಲ, ರಗತದ ಕಾವಲಿ ಹರಿಶಾಳಲ್ಲ.
ರಗತರ ಕಾವಲಿ ಹರಿಶಾಳಲ್ಲ.
ರಗತದ ಕಾವಲಿ ಹರಿಶಾಳ ಚಾನಮ್ಮ ಸರ್ಕಾರ ಹೋಗಿ ತಿಳಿಸ್ಯಾಳಲ್ಲ, ಸರ್ಕಾರ ಹೋಗಿ ತಿಳಿಸ್ಯಾಳಲ್ಲ.
ಸರ್ಕಾರ ಹೋಗಿ ತಿಳಿಸ್ಯಾಳಲ್ಲ.
ಸರ್ಕಾರಕ್ಕ ಹೋಗಿ ತಿಳಿಸ್ಯಾಳ ಚೆನ್ನಮ್ಮ, ಸರ್ಕಾರದ ಬಹುಮಾನ ಕೊಟ್ಟಾರಲ್ಲ, ಸರ್ಕಾರದ ಬಹುಮಾನ ಕೊಟ್ಟಾರಲ್ಲ.
ಸರ್ಕಾರ ಬಹುಮಾನ ಕೊಟ್ಟಾರಲ್ಲ.
ಸರ್ಕಾರದ ಬಹುಮಾನ ಕೊಟ್ಟಾರ ಚೆನ್ನಮ್ಮ, ದೇಶದೊಳಗಕಿ ಸತ್ಯವಂತೆ, ದೇಶದೊಳಗಕಿ ನಿಷ್ಠೆವಂತೆ.
ದೇಶದೊಳಗಿನಿಷ್ಟೇವಂತೆ.
ಜೋರು ಚಪ್ಪಾಳೆ ಬರಲಿ ಈ ನಮ್ಮ ಗ್ರಾಮೀಣ ಸೊಗಡಿನ ಕಲಾ ವೈಭವಕ್ಕೆ.